ನಾವು ಪ್ರತಿದಿನ ಬಳಸುವ ದಿನಸಿಗಳನ್ನ ಹೆಚ್ಚು ದಿನಗಳ ಕಾಲ ಶೇಖರಿಸಿಟ್ರೆ ಹುಳುಗಳಾಗತ್ತೆ. ನಾವು ಅಷ್ಟೇ ಜಾಗರೂಕತೆ ವಹಿಸಿ ಧಾನ್ಯಗಳನ್ನ ಕಾಪಾಡಿಕೊಂಡ್ರೂ ಹುಳುಗಳು ಆಗುವುದನ್ನ ಮಾತ್ರ ತಡೆಯಲು ಆಗೋದಿಲ್ಲ. ನಮ್ಮದು ಬಿಡಿ, ಆದ್ರೆ ಹಳ್ಳಿ ಪ್ರದೇಶಗಳಲ್ಲಿ ಜನರು ತಾವು ಬೆಳೆಸಿದ ಬೆಳೆಗಳನ್ನೆಲ್ಲ ಶೇಖರಿಸಿಟ್ಟುಕೊಳ್ತಾರೆ. ಅವರು ಸಹ ಈ ಹುಳಗಳಿಂದ ಮುಕ್ತಿ ಹೊಂದಲು ಸಾಧ್ಯವಾಗಿಲ್ಲ. ಆದ್ರೆ ಇಂತಹ ಶೇಖರಿಸಿಟ್ಟ ಧಾನ್ಯಗಳಲ್ಲಿ ಹುಳುಗಳಾಗದಿರಲು ನಮ್ಮ ಬಳಿ ಒಂದು ಉಪಾಯವಿದೆ. ಅದೇನಂತ ಹೇಳ್ತೀವಿ. ಅದಕ್ಕೂ ಮುಂಚೆ ಈ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಳ್ಳಿಗಳಲ್ಲಿ ಹೆಚ್ಚಿನ ಜನರು ದವಸ ಧಾನ್ಯಗಳನ್ನ ಬೆಳೆದು ಅವುಗಳನ್ನ ಮಾರ್ತಾರೆ. ಅದರಲ್ಲಿ ಅವರು ತಮ್ಮ ಸ್ವಂತ ಬಳಕೆಗಾಗಿ ಸ್ವಲ್ಪ ಪ್ರಮಾಣದಷ್ಟು ಎತ್ತಿಡ್ತಾರೆ. ಆದ್ರೆ ಅವುಗಳಿಗೆ ಹುಳುಗಳಾಗಿ ಬಿಡ್ತವೆ. ಉದಾಹರಣೆಗೆ ಅಕ್ಕಿಯನ್ನ ಹೆಚ್ಚು ದಿನಗಳ ಕಾಲ ಶೇಖರಿಸ್ತೇವೆ, ಇವುಗಳಲ್ಲಿ ಹುಳುಗಳಾಗಿ ಬಿಡ್ತೇವೆ. ಇಂತಹ ಹುಳುಗಳನ್ನ ತಡೆಯುವುದಕ್ಕೆ ಇಲ್ಲಿದೆ ಸುಲಭ ಪರಿಹಾರ. ಬಿಸಿಲಿಗೆ ಒಣಗಿಸಿ ಪುಡಿ ಮಾಡಿಟ್ಟುಕೊಂಡ ಕರಿಬೇವಿನ ಪುಡಿ 1 ಕಪ್, ಪುಡಿ ಮಾಡಿದ ಬೆಳ್ಳುಳ್ಳಿ ಸಿಪ್ಪೆ 1 ಕಪ್, ಲವಂಗವನ್ನ ಹುರಿದು ಪುಡಿ ಮಾಡಿಟ್ಟುಕೊಂಡಿರುವುದು ಅರ್ಧ ಕಪ್, ಈ ಮೂರನ್ನ ಸೇರಿಸಿ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಬಿಸಿಲಿಗೆ 2 ದಿನಗಳ ಕಾಲ ಚೆನ್ನಾಗಿ ಒಣಗಿಸಿ. ಆ ನಂತರ ಅವುಗಳನ್ನ ಒಂದು ತೆಳುವಾದ ಬಟ್ಟೆಯಲ್ಲಿ ಕಟ್ಟಿ ಅಕ್ಕಿ ಡಬ್ಬ ಅಥವಾ ಅಕ್ಕಿ ಚೀಲದಲ್ಲಿ ಹಾಕಿಡಿ. ಹೀಗೆ ಮಾಡೋದ್ರಿಂದ ಅಕ್ಕಿ ಹಾಗೂ ಇತರೆ ದವಸ ಧಾನ್ಯಗಳು 2 ವರ್ಷಗಳ ಒಳಗೆ ಹಾಳಾಗೋದಿಲ್ಲ.